ಧೂರ್ತ ಕಂಸನ ಹೃದಯ ಸ್ತಂಭಿಸಲು, ಧೂರ್ತ ಕಂಸನ ಹೃದಯ ಸ್ತಂಭಿಸಲು, ಧೂರ್ತ ಕಂಸನ ಹೃದಯ ಸ್ತಂಭಿಸಲು ಘೋರ ವರ್ತಮಾನವ ಕೇಳಿ ಚಿತ್ತದಲ್ಲಿ ಕಡು ನೊಂದು ಗೋವಳರ ವರ್ತಮಾನವ ಕೇಳಿ ಚಿತ್ತದಲ್ಲಿ ಕಡು ನೊಂದು ವ್ಯರ್ಥ ಬಯಸಿದನೇಕೆ ಶಿವ ಶಿವ, ವ್ಯರ್ಥ ಬರಸಿದನೇಕೆ ಶಿವ ಶಿವ. ಅದ್ಭುತವು ಪೃಥ್ವಿ ನಡುಗುತ್ತ, ಅದ್ಭುತ ಏನಿಗೆ ಅದ್ಭುತ ಪೃಥ್ವಿ ನಡುಗುತ್ತಾ ಇರುತ್ತಿರುವುದು. ಶ್ರೀಪತಿಯ ನೆನೆ ನೆನೆದು, ಶ್ರೀಪತಿಯ ನೆನೆ ನೆನೆದು ಸಜ್ಜಾಗ್ರದಿ ಪವಡಿಸಿರಲು ಭೀತಿಯಲಿ, ಸಜ್ಜಾಗ್ರದಿ ಪವಡಿಸಿರಲು ಭೀತಿಯಲಿ. ಮಧ್ಯರಾತ್ರಿಯ ಸಮಯ ಕೃಷ್ಣ ರಾಮರೈದುತ, ಮಧ್ಯರಾತ್ರಿಯ ಸಮಯದ ಸ್ವಪ್ನದಿ ಕೃಷ್ಣ ರಾಮರೈದುತ ಕಾಣಿಸಂಕಿ ಸಜ್ಜಾಗ್ರದಿ ಮಲಗಿರೆಯ.
ಎಳೆದು ನೂಕುವಂತಾಗಿ. ಆ ಸಮಯದಲ್ಲಿ ದುಸ್ವಪ್ನವ ಕಾಣುತ್ತಿದ್ದೆನು. ಏನ ಮಾಡಲಿ ನಾನು, ಏನ ಕಂಡೆನು ಕನಸು? ಏನ ಮಾಡಲಿ ನಾನಿನ್, ಏನ ಕಂಡೆನು ಕನಸ? ಏನ ಕಂಡೆನು ಕನಸ, ಏನ ಕಂಡೆನು ಕನಸ? ಏನಾಗುತ್ತಿದೆಯೋ ನಾನೇನ ಮಾಡುವುದು? ಏನಾಗುತ್ತಿದೆಯೋ
ಏನಿದು ಆಶ್ಚರ್ಯ! ದೇಹದ ವಿಶ್ರಾಂತಿಗಾಗಿ, ಆಯಾಸವನ್ನ ಸೋಯಾಗಿ ಶಯನ ಗೃಹದಲ್ಲಿ ಮಲಗಿದಂತ ನನಗೆ ಬಿದ್ದಂತ ಕನಸಿನ ತಾತ್ಪರ್ಯವೇನದು? ಏನದು? ಅಯ್ಯೋ
ನೆತ್ತಿಗೆ ತೈಲವನು ಮೃತ್ತಿಗೆ ಲೇಪಿಸಿದನುವಿಗೆ. ನೆತ್ತಿಗೆ ತೈಲವನೋತುತ, ನೆತ್ತಿಗೆ ತೈಲವನೋತುತ, ನೆತ್ತಿಗೆ ತೈಲವನೋತುತ ಮೃತ್ತಿಗೆ ಲೇಪಿಸಿದನುವಿಗೆ, ಮೃತ್ತಿಗೆ ಲೇಪಿಸಿದನುವಿಗೆ. ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ ದಕ್ಷಿಣ ಯಾತ್ರೆಗೆ ಗಮಿಸಿದೂತ. ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ ದಕ್ಷಿಣ ಯಾತ್ರೆಗೆ ಗಮಿಸಿದೂತ. ಏನ ಮಾಡಲಿ ನಾನಿಲ್, ಏನ ಕಂಡೆನು ಕನಸ? ಏನಾಗುತ್ತಿದೆಯೋ ನಾನೇನ ಮಾಡುವುದು?
ಅಯ್ಯೋ, ಏನಿದು ಇದೆ ಕಂಸನ ಬಾಳಿನಲ್ಲಿ ಇದು ಒಂದು ವಿಸ್ಮಯ. ನಾನು ಕಾಣುತ್ತಿರುವಂತಹ ಕನಸಿನ ತಾತ್ಪರ್ಯವೇನು? ಹೊದೋ ಕತ್ತೆಯ ಮೇಲೆ ನನ್ನನ್ನ ಮೆರವಣಿಗೆ ಮಾಡಿ ದಕ್ಷಿಣಾಭಿಮುಖವಾಗಿ ಒಯ್ಯುತ್ತಿರುವಂತಹ ಸಂದರ್ಭ ನನಗೆ ಕೆಂಪು ಮಣ್ಣಿನ ಲೇಪಿತ ಮಣ್ಣಿನ ಮಿಶ್ರಿತವಾದಂತಹ ಹಾಗೆ ಕೆಂಪು ದಾಸಾಳ ಹೂವನ್ನ ಗುಡಿಸಿ ದಕ್ಷಿಣಾಭಿಮುಖವಾಗಿ ನನ್ನ ದೇಹವನ್ನು ಒಯ್ಯುತ್ತಿರುವಂತಹ ದೃಶ್ಯವನ್ನ ಕಂಡಂತ ನನಗೆ ಇದರ ತಾತ್ಪರ್ಯ ಏನು ಎಣಿಸಿ ಕುಣಿಸಿ ನೋಡಿದಾಗ ಅದೇನದು ಅದೇನದು?
ಉರಿಯುವುದು ಒಂದೀಪವು, ಉರಿಯುವುದು ಒಂದೀಪವು, ಇದು ಎರಡಾಗುತ್ತ ಮೂರಾಗುತ್ತ ನಾಲ್ಕಾಗುತ್ತ. ಉರಿಯುವುದು ಒಂದೀಪವು, ಉರಿಯುವುದು ಒಂದೇ ದೀಪವು, ಇದು ಎರಡಾಗುತ್ತ ಮೂರಾಗುತ್ತ ನಾಲ್ಕಾಗುತ್ತ ಹಲವಾಗುತ್ತಲೇ ಉರಿಯುವುದು ಒಂದೀಪವು, ಉರಿಯುವುದು ಒಂದೀಪವು, ಇದು ಎರಡಾಗುತ್ತ ಕಾಣುತ್ತಲಿದೆ.
ಅಯ್ಯೋ,
ಅರಮನೆಯಲ್ಲವ ಈಕ್ಷಿಸಿ, ಅರಮನೆಯಲ್ಲವ ಈಕ್ಷಿಸಿ, ಅರಮನೆಯಲ್ಲವ ಈಕ್ಷಿಸಿ, ಅರಮನೆಯಲ್ಲವ ಈಕ್ಷಿಸಿ, ಹರಿಮಯವಾಯ್ತಯ್ಯೋ, ಹರಿಮಯವಾಯ್ತಯ್ಯೋ, ಹರಿಮಯವಾಯ್ತಯ್ಯೋ. ಉರಿಯುವುದು ಒಂದೀಪವು, ಉರಿಯುವುದು ಒಂದೀಪವು, ಇದು ಎರಡಾಗುತ್ತ ಮೂರಾಗುತ್ತ ನಾಲ್ಕಾಗುತ್ತ ಹಲವಾರಾಗುತ್ತ ಕಾಣುವುದು. ಅರಮನೆಯಲ್ಲವ ಈಕ್ಷಿಸಿ ಹರಿಮಯವಾಯ್ತಯ್ಯೋ, ಹರಿಮಯವಾಯ್ತಯ್ಯೋ. ಏನ ಮಾಡಲಿ ನಾನು, ಏನ ಕಂಡೆನು ಕನಸೋ, ಏನೋ ಬೂದಿದೆಯೋ ನಾನೇನೇ ಮಾಡುವುದು. ದುರುಳ ನೀ ಪರಿ ಮರುಗಿ ನಯನವದೆರೆದು ನೋಡಿ ತನ್ನರ ಮನೆ ಹೊರಗೊಳಗಿ ಕೃಷ್ಣ ಮಾಯವಾಗಿರಲು ಕಂಡೆಂದು ಮಲಗಿರಿಯೋ. ಧರಣಿ ಉದಯಿಸಿ ಭಕ್ತಿ ಭಾವದಿ ಧರಣಿ ಉದಯಿಸಿ ಭಕ್ತಿ ಭಾವದಿ ಹರನ ಪೂಜಿಸಿ ಮುಷ್ಟಿಕಾದ್ಯರ, ಹರನ ಪೂಜಿಸಿ ಮುಷ್ಟಿಕಾಧ್ಯರ ನಿರಿಸಿ ತೋರದಿ ಸಭೆಗೆ ಹರಿಬರಲೆಂದು ಆದಿದ.
ಉದಯಿಸುತ್ತಿರುವಂತಹ ಭಾಸ್ಕರನಿಗೆ ವಂದಿಸಿ ಇಂದಿನ ದಿನ ಕಂಸನ ಬಾಳಿನಲ್ಲಿ ಮಹತ್ವದ ದಿನ. ನನ್ನ ಈ ದೇಹವನ್ನ ಒಂದು ಇತಿಹಾಸವನ್ನ ಸೃಷ್ಟಿಸುವ ದಿನವಾಗಿದೆ ಎಂದು ಭಾವಿಸುತ್ತೇನೆ. ಯಾಕೆಂದರೆ ಬಲರಾಮನ ಕೃಷ್ಣನ ನಿರೀಕ್ಷೆಯಲ್ಲಿದ್ದಂತಹ ನನಗೆ ಆಘಾತ. ಯಾಕೆಂದರೆ ಬಲರಾಮ ಕೃಷ್ಣನನ್ನ ಸ್ವಕ್ಷೇತ್ರದಲ್ಲಿ ಎದುರಿಸಿದರೆ ನಮಗೆ ಪ್ರತಿಫಲ ಹೆಚ್ಚೆಂದು ತಿಳಿದರೆ ನನ್ನ ಕ್ಷೇತ್ರಕ್ಕೆ ಬಂದು ನನ್ನನ್ನ ಎದುರಿಸುವುದಲ್ಲದೆ ನನ್ನದಾದಂತಹ ಸೈನ್ಯದ ಹತೋಟಿಯನ್ನಲ್ಲಿರುವಂತಹ ಹಿಡಿತವನ್ನ ತಮ್ಮ ಪಾಲಿನಿಂದ ನಿಷ್ಫಲವಾಗಿ ಮಾಡಿದ್ದಾರೆ. ಇರಲಿ, ಇನ್ನೇಕೆ ನನ್ನ ಬಲಗೈ ಬಂಟಗಳಾದಂತ ಚಾಣೂರ ಮುಷ್ಟಿಕರನ್ನ ಕರೆದು ಅವರಲ್ಲಿ ಎದುರಿಸುತ್ತೇನೆ, ಅವರನ್ನ ನಿರೀಕ್ಷೆಯಲ್ಲಿರ್ತೇನೆ.
ಸರಸಿಜಾಕ್ಷ ಬಲನ ಸಹಿತ ಸರಸಿಜಾಕ್ಷ ಬಲನ ಸಹಿತ ಅರಮನೆಯ ಸರಾಗದಿಂದ ಬಂದಿಗೌಡ ಗುರುಗೆ ಇವ ಯಾರೋ ನಿನ್ನ ಪರಿಷದ ಧ್ವನಿಯ ದುರ್ಗನ ಬಿಡಿಸುವ ದುರ್ಗನು ಕೆಲವು ಬಗ್ಗೆಯೋಳು
ನೋಡು ನೋಡು, ಮಾವನು ಎಂತೆಂತ ಸಂಚನ್ನ ನಿರೂಪಿಸಿದ್ದಾನೆ ಅಂತ. ಅಲ್ವಾ, ನಮ್ಮ ಮೇಲೆ ಮಹಾಮಲ್ಲರನ್ನ ಬಿಟ್ಟ. ಅಷ್ಟೇ ಅಲ್ಲದೆ ಕರಿ ಕುವಲಾಪಿಡ ಎಂಬ ಒಂದು ಮದ್ದಾನೆಯನ್ನು ಕೂಡ ಬಿಟ್ಟಿದ್ದ. ಅವೆಲ್ಲವನ್ನ ಬಗ್ಗುಪಡಿಸಿದ್ದೇವೆ. ಅದೋ ಆ ಕಡೆಯಲ್ಲಿ ನೋಡು, ಎತ್ತರದ ಆಸನದಲ್ಲಿ ವಿರಾಜಮಾನವಾಗಿ ಮಿಂಚುತ್ತಾ ಇದ್ದಾನೆ. ಹಾಗಿದ್ರೆ ನಾವು ಹೋಗಿ ಏನು ಮಾಡಬೇಕು? ನಮಗ ಆಸನ ಆ ಕಡೆ ಈ ಕಡೆ ಹುಡುಕುವುದು ಬೇಡ. ನಾವು ಹೋಗಿ ಮಾವನ ತೊಡೆಯನ್ನು ಏರಿ ಕುಳಿತುಕೊಳ್ಳೋಣ.
ಎಲ್ಲವೋ ಕೃಷ್ಣ ಎನ್ನಳಿರಿದು, ಎಲ್ಲವೋ ಕೃಷ್ಣ ಎನ್ನಳಿರಿದು ಸಲುಗೆ ಏನೋ, ಸಲುಗೆ ಏನೋ. ಕೆಳಗೆ ಇಳಿಯದಿರಲು ನಿನ್ನ ಬಲುವೆ ಏನೋ.
ಕೆಲವು ಕಷ್ಟ ಏನು ನಿಮ್ಮ ಸತ್ತ, ನಿನ್ನಲ್ಲಿ ನನ್ನ ಸಲುಗೆ ಏನಲ್ಲ.
ಮಾವ ಸಿಟ್ಟಾಗುವುದಾಕ ಮಾವ? ಹ, ಮಾವನಲ್ವಾ?
ನಿಮ್ಮ ಮಾವ ಸತ್ತ ಅಂತ ಆದ್ರೆ ನಿಮ್ಮ ಪಾಲಿಗೆ ಈ ಕಂಸನ ಭಾವ ಸತ್ತಿತು.
ನಮ್ಮ ಸತ್ತ. ಹ, ಓ ಭಾವನ.
ಆದರೆ ಈ ಜೀವಕ್ಕೆ ಯಾವತ್ತೂ ಕುಂದು ಕೊರತೆ ಇಲ್ಲ.
ಹ, ಹ್ಮ್, ಹ, ಹ್ಮ್,
ಬಂದಂತ ನೀವು ಬಂದು ಈ ನನ್ನ ಮಧುರೆ ನಿಮಗೆ ಹೊಸದು.
ಹ, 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 ಹ.
ಬಂದಂತ ನೀವು ನನ್ನ ತೊಡೆಯನ್ನೇರಿದ್ದು ಸಲುಗೆ ಏನಲ್ಲ ನಿನ್ನ.
ಮಾವ, ಯಾಕೆ ನಾವು ನಿಮ್ಮ ತೊಡೆಯೇರ್ದು ಗೊತ್ತುಂಟ?
ಹ
ಎಷ್ಟಾದರೂ ಇದುವರೆಗೂ ನಮ್ಮ ಮಾವ ಹಾಗೂ ನಾವು ಎದುರಾಗುದಿಲ್ಲ.
ಹ
ಬಹಳ ಅಪರೂಪ ಪ್ರಸಂಗ ಅಲ್ವಾ?
ನಿಮ್ಮ ಹಣೆ ಬರೇ ಹಾಗಿಷ್ಟು.
ಅಲ್ವಾ?
ಹ
ಹಾಗಾಗಿ ನಾವು ನಿರೀಕ್ಷೆ ಮಾಡಿದ್ದೇನು?
ಅನಿರೀಕ್ಷಿತ.
ನಮ್ಮ ಮಾವ ಕಂಡ ಕ್ಷಣದಲ್ಲಿ ನಮ್ಮನ್ನು ಪ್ರೀತಿಯಿಂದ ಅಪ್ಪಿ ಮುದ್ದಾಡಿ ನಮ್ಮನ್ನು ಕಾಲ ತೊಡೆ ಮೇಲೆ ಕುಳಿಸಿಕೊಂಡು ನೇವರಿಸ್ತಾನೆ ಅಂತ ನಾವು ಭಾವಿಸಿಕೊಂಡೆವು.
ಹ ಹ ಹೌದೌದು, ತಂಗಿ ಮಕ್ಕಳಲ್ವಾ?
ಹಾಗಾಗಿ ಓಡಿ ಬಂದು ತೊಡೆ ಏರಿ ಕುಳಿತಿದ್ದು.
ಹ
ನೀ ನೋಡಿದ್ರೆ ಮಾವ ಸಿಟ್ಟಾಗುವುದು.
ನಿಮ್ಮನ್ನ ಇಲ್ಲಿಗೆ ಕರೆಸಿದ್ದು ನಾನು ನಿಜ.
ಹ
ಬಂದಂತ ನೀವು ಮಾಡಿದ್ದೇನು?
ಹ
ಪೂತನಿಯನ್ನ ಯಾಕೆ ಕೊಂದಿದ್ದು?
ಹ ಮಾವ, ಅದಲ್ಲ ನನ್ನ ವಿಷಯ.
ಅಷ್ಟೇ ಅಲ್ಲದೆ ಹ ಹ
ಸಿಟ್ಟಾಗುವುದು ಯಾಕೆ? ಮರೆತು ನಿಲ್ಲುವುದು ಯಾಕೆ ಮಾವ?
ಮರೆತು ನಿಲುವೆ ಏಕೆ ಮಾವ ಅಳಿಯನಲ್ಲವೇ? ಮರೆತು ನಿಲುವೆ ಏಕೆ ಮಾವ ಅಳಿಯನಲ್ಲವೇ? ಒಲಿದು ಕರೆಸಿಕೊಳ್ಳಲು ತಿಳಿಯಬೇಡವೇ ಅಳಿಯನಲ್ಲವೇ?
ಕೃಷ್ಣ ಹ ಹ
ಹಾ ಮಾವ, ಯಾಕೆ ನೀನು ಮನೆತ ನಿಲ್ಲುವುದು?
ಹ ಹ್ಮ್ ಹ್ಮ್
ಸಿಟ್ಟಾಗುವುದು ಯಾಕೆ ಮಾವ? ನಾವಿಬ್ಬರು ನಿನ್ನ ಪ್ರೀತಿ ಅವಳೆಂದಿರಲ್ವಾ?
ನೀವು ಹ ಹ
ಒಳ್ಳೆಯರಾದ ನಮ್ಮನ್ನು ಸತ್ಕರಿಸುವುದ ಬಿಟ್ಟು ನೀನು ಸಿಟ್ಟಾಗ್ತಾ ಇದ್ದೀಯ.
ಹ್ಮ್ ಹ ಹ
ಮಾವ, ನಿನ್ನಲ್ಲೇ ಕೇಳ್ತೇನೆ, ಪ್ರೀತಿಯಿಂದ ಒಲಿದು ಕರೆಸಿದ ಮೇಲೆ ಅವರನ್ನು ಆರಾಧಿಸಬೇಕು ಇಲ್ಲ ಹಿಂಸೆ ಮಾಡಬೇಕು?
ಹ್ಮ್ ಹ ನಿಮ್ಮನ್ನ ಆರಾಧಿಸುವಂತ ವ್ಯಕ್ತಿಗಳು ನೀವಲ್ಲ, ಬಂದಂತ ನೀವು ಮಾಡಿದ್ದೇನು?
ಆರಾಧಿಸಬೇಕು. ಅದನ್ನ ಬಿಟ್ಟು ಹೋ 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 ಹಾ ಹಾ
ನಂದ ಗೋಕುಲದಿಂದ ಬಂದಂತ ನೀವು ಏನೇನು ಮಾಡಿದಿರಿ ಎನ್ನುವುದನ್ನು ಅರಿವು ಮೊದಲು.
ಹಾ ಹ್ಮ್ ಹಾ ಅಲ್ಲ ಮಾವ, ಯಾಕೆ ಪ್ರೀತಿಯಿಂದ ಕರೆಸಿ ನಮ್ಮನ್ನು ಕೊಲ್ಲಲು ನೋಡ್ತಾ ಇದ್ದೀಯ?
ಹ ಹ ಹ ಹ ಹ್ಮ್ ಹ ಹ ನೀವು ಮಾಡಿದ್ದು
ಇಷ್ಟು ಯಾಕೆ ಮಾವ? ಅಂತದನ್ನ ನಾವು ಮಾಡಿದ್ದಾದರೂ ಏನು ಅಂತ ಬೇಕು ಬೇಡವಾ? ಹ
ಬಗುಳ ಬೇಡ ಕಪಟಿಯ, ಬಗುಳ ಬೇಡ ಕಪಟಿ ನೀನು ಬಲ್ಲೆ ನಾನನು, ಬಲ್ಲೆ ನಾನನು. ಸುಗುಣ ಪೂತನೀಯ ಕೊಂದುದೇಕೆ ಬೇಡದ.
ಮಾವ.
ಬಂದು ಎಲ್ಲ ಬಲರಾಮ ಕೃಷ್ಣರೇ, ಬಗುಡ ಬೇಡಿ ಬಂದಂತ ನೀವು ನಿಮ್ಮನ್ನ ಆರಾಧಿಸುವ ಮಟ್ಟಿಗೆ ನೀವು ಬೆಳೆದಿಲ್ಲ.
ಹ್ಮ್ ಹ ಹ ಹ ಹ್ಮ್
ನನ್ನ ತಂಗಿಯ ಮಕ್ಕಳು ಬಂದಂತ ನೀವು ಪೂತನಿಯನ್ನ ಕೊಂದದ್ದಾಕೆ ಮಗಳು?
ಹೌದಾ? ಹ ಹ ಹ ಹೋ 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 ಹೋ. ಅಣ್ಣ, ಪೂತನೆ ಕೊಂದು ಕೇಳ್ತಾ ಇದ್ದಾನೆ. ನೀನ್ ಹೇಳ್ತೀಯ, ನಾನು ಹೇಳ್ಬೇಕಾ? ನೀನೇ ಹೇಳು. ನಾನೇ ಹೇಳುವುದಾ? ಮಾವ, ಪೂತನೆ ಕೊಂದಿದ್ದು ಯಾಕೆ ಅಂತ ಕೇಳ್ತೀಯ?
ಹೇಳ್ತಾ ಇದ್ದ ಹೇಳು.
ಜಗದ ಜನರ ಶಿಶುಗಳಿಂಗೆ ಅಗಡು ಮೊಲೆಯನ್ನು ಸಯತ ತಾಂತದಿ ತಾಂತದಿ ತಾಂತದಿ. ಜಗದ ಜನರ ಶಿಶುಗಳಿಂಗೆ, ಜಗದ ಜನರ ಶಿಶುಗಳಿಂಗೆ ಅಗಡು ಮೊಲೆಯನು, ಅಗಡು ಮೊಲೆಯನು. ಜಗದ ಜನರ ಶಿಶುಗಳಿಂಗೆ, ಜಗದ ಜನರ ಶಿಶುಗಳಿಂಗೆ ಅಗಡು ಮೊಲೆಯನು, ಅಗಡು ಮೊಲೆಯನು, ಅಗಡು ಮೊಲೆಯನು. ವಿಗಡ ವಿಷವ ಇತ್ತಳಾಗಿ ಮೊಗತಿ, ವಿಗಡ ವಿಷವ ಇತ್ತಳಾಗೆ ಜಗದ ಜನರ ಶಿಶುಗಳಿಗೆ ಜಗದ ಜನರ ಶಿಶುಗಳಿಗೆ ಅಗಡು ಮೊಲೆಯನು, ಅಗಡು ಮೊಲೆಯನು.
ಯಾರು?
ವಿಗಡ ವಿಷವನಿತ್ತಳಾಗೆ ಮೊಗಜಿ ಕೊಂದೆನು. ವಿಗಡ ವಿಷವನಿತ್ತಳಾಗೆ, ವಿಗಡ ವಿಷವನಿತ್ತಳ ಮೊಗಜಿ ಕೊಂದೆನು. ವಿಗಡ ವಿಷವನಿತ್ತಳಾಗೆ, ವಿಗಡ ವಿಷವ ನಿತ್ತಳಾಗೆ ಮೊಗಜಿ ಕೊಂದೆನು. ವಿಗಡ ವಿಷವನಿತ್ತಳಾಗೆ ಮೊಗಜಿ ಕೊಂದೆನು. ವಿಗಡ ವಿಷವನಿತ್ತಳಾಗೆ ಮೊಗಜಿ ಕೊಂದೆನು, ಮೊಗಜಿ ಕೊಂದೆನು, ಮೊಗಜಿ ಕೊಂದೆನು. ಜಗದ ಜನರ ಶಿಶುಗಳಿಗೆ ಅಗಡು ಮೊಲೆಯನು. ಆ ಆ ಆ ಜಗದ ಜನರ ಶಿಶುಗಳಿಗೆ ಅಗಡು ಮೊಲೆಯನು, ಅಗಡು ಮೊಲೆಯನು. ವಿಗಡ ವಿಷವನಿತ್ತಳಾಗೆ ಮೊಗಚಿ ಕೊಂದೆನು. ವಿಗಡ ವಿಷವ ಇತ್ತಳಾಗೆ ಮೊಗಜಿ ಕೊಂದೆನು. ಜಗದ ಜನರ ಶಿಶುಗಳಿಗೆ ಅಗಡು ಮೊಲೆಯನು.
ಓ ಮಾವಯ್ಯ, ಪೂತನೆಯನ್ನು ಯಾಕೆ ಕೊಂದೆ ಕೇಳ್ತಾ ಇದ್ದೀಯಾ?
ಹೌದು.
ಮಾವ, ಪೂತನೆ ಕೊಂದಿದ್ದು ನಾನಲ್ಲ, ಅವಳೇ ಸತ್ತು ಹೋದದ್ದು.
ಮತ್ತೆ ಯಾರು? ಹೇಗೆ?
ಒಂದು ದಿನ ನಮ್ಮ ಒಂದು ಗೋಕುಲಕ್ಕೆ ಬಂದಳಂತೆ.
ಹ ಹ ಹ್ಮ್ ಹ್ಮ್
ನಾನು ಆಗ ಚಿಕ್ಕವ. ಬಂದು ಜಗದ ಜನರ ಶಿಶುಗಳಂಗೆ ತನ್ನ ವಿಷ ತನ್ನ ಪ್ರಾಣವನ್ನು ಮಾಡಿಸಿ ಎಲ್ಲರೂ ಸತ್ತು ಹೋದ್ರಂತೆ.
ಹ ಹ ಹ್ಮ್ ಹ್ಮ್ ಹ
ಆಮೇಲೆ ನಮ್ಮಮ್ಮನಲ್ಲಿ ಬಂದು ಕೇಳಿಕೊಂಡರಂತೆ, ಕೊಡೆ ಕಂದನ ಕೊಡೆ ಕಂದನ ಎನ್ನುವುದಾಗಿ.
ಹ ನಿನ್ನನ್ನ?
ಹೌದು, ಹೆಣ್ಣು ಕರುಳಲ್ವಾ, ಎಷ್ಟಂದ್ರೂ ತೆಗೆದುಕೊಟ್ಲು.
ಹ ಹ ಹ್ಮ್ ಹ ಹ್ಮ್
ಕೊಟ್ಟ ಕ್ಷಣದಲ್ಲಿ ನಾನು ಅವಳ ಸ್ತನ್ಯ ಪ್ರಾಣವನ್ನು ಮಾಡುತ್ತಿರುವಾಗ ನನಗೊಂದು ಅಭ್ಯಾಸ, ಹಾಲನ್ನು ಕುಡಿಯಬೇಕಿದ್ರೆ ಕಣ್ಣು ಮುಚ್ಚಿ ಕುಡಿಯುವುದು.
ಹ್ಮ್ ಹ ಹ ಹ
ಕಣ್ಣು ಮುಚ್ಚಿ ಕುಡಿತಾ ಇದ್ದನೋ ಇಲ್ವೋ, ಒಮ್ಮೆ ಒಂದು ಧ್ವನಿ ಕೇಳ್ತು, ಬಿಡು ಕಂದ ಬಿಡು ಕಂದ ಬಿಡು ಕಂದ ಬಿಡು ಕಂದ.
ಹ ಹ್ಮ್ ಹ್ಮ್ ಹ ಬಿಡು ಸ್ವಭಾವದನೇ ಅಲ್ಲ ಬಿಡು.
ನಾನು ಬಿಡು ಅಂತ ಹೇಳಿದ್ರು ಬಿಡ್ಲಿಲ್ಲ, ಕುಡಿತಾ ಇದ್ದೆ.
ಹ
ಕೊನೆಯಲ್ಲಿ ಕಣ್ಣು ತೆರೆದು ನೋಡ್ತೇನೆ ಮಾವ, ಆ ಸುಂದರ ಹೆಣ್ಣಿನ ಜಾಗದ ಬದಲಾಗಿ ಘೋರ ರಕ್ಕಸಿ ಸತ್ತು ಬಿದ್ದಿದ್ಲು.
ಹ ಹ ಹ್ಮ್ ಹ್ಮ್ ಅವಳಾಗೆ ಸತ್ತಿದ್ದು.
ನಾನು ಕುಡಿತಾನೇ ಇದ್ದೆ, ನಾನು ಕೊಂದಿದ್ದಲ್ಲ, ಅವಳ ಹಾಗೆ ಸತ್ತು ಹೋದ್ಲು. ನಮ್ಮ ತಪ್ಪೇನುಂಟಿದ್ರಲ್ಲಿ?
ಶಕ ರೇಣುಕ ಬಕರನ್ನ ಕೊಂದಿದ್ದೆ ಯಾಕೆ?
ಹಾ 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 ಮಾವ, ಅವರೆಲ್ಲ ಕೊಂದಿದ್ದು ಹೇಗೆ ಗೊತ್ತುಂಟಾ?
ಹ ಹ ಹ ಹ
ನಮ್ಮ ಆತ್ಮರಕ್ಷಣೆಗೆ. ಬಕ ಎಂಬ ರಾಕ್ಷಸನು ದೊಡ್ಡ ಒಂದು ಪಕ್ಷಿಯಾಗಿ ಬಂದವನು ಒಮ್ಮೆಲೆ ಮಣ್ಣನ್ನು ಎತ್ತುಕೊಂಡು ಹೋದ.
ಹ ಹ
ನಮ್ಮನ್ನು ನಾವು ಕಾಪಾಡಿಕೊಳ್ಳಬೇಕೋ ಬೇಡವೋ?
ಹ ಹ್ಮ್ ಹ ಹ ಹ ಹ ಬಂಡಿಯಾಗಿ
ಅದರ ಬರದಲ್ಲಿ ಒಂದು ಅಣ್ಣ ತಲೆ ಮೇಲ್ಗುದಿದ, ಅಲ್ಲೇ ಹೊತ್ತೇ ಹೋದ. ಆಮೇಲೆ ಶಕಟಾಸುರ ಹೊಸ ಬಂಡಿಯಾಗಿ ಬಂದ. ಬಂಡಿಯನ್ನು ಕಂಡದಾಕ್ಷಣದಲ್ಲಿ ನಮಗೊಂದು ಏರು ಅಂತ ಮನಸ್ಸಾಯ್ತು.
ಹ
ಹೋಗಿ ಏರಿ ಕುಳಿತದ್ದೇ ತಡ, ಅಲ್ಲಿಗೆ ಬಂಡಿಯ ಬದಲಾಗಿ ದೊಡ್ಡ ಒಬ್ಬ ದಾನವ ಸತ್ತು ಬಿದ್ದ.
ಹ ಹ ಇರಲಿ.
ಧೇನುಕಾಸುರ ದೊಡ್ಡದೊಂದು ಗೂಳಿ ಆಕಾರದಲ್ಲಿ ಬಂದ.
ಹ ಹ
ನಮ್ಮ ಗೋವುಗಳ ಮಧ್ಯದಲ್ಲಿ ಆಡ್ತಾ ಆಡ್ತಾ ಇದ್ದಂತ ಸಂದರ್ಭ ಒಬ್ಬಂಟಿಯಾಗಿ ನನ್ನನ್ನು ನೋಡಿ ಹೊಂಚು ಹಾಕಿ ನನ್ನ ಮೇಲೆ ಆಕ್ರಮಣಕ್ಕೆ ಮುಂದಾದ.
ಹ ಹ ಹ ಹ
ಒಂದೇ ಒಂದು ಗುದ್ದು ಮಾವ, ಅಲ್ಲೇ ಧೇನುಕ ಅಲ್ಲೇ ಹೋದ.
ಶಕ ರೇಣುಕ ರೇಣುಕ ಪುನತೆ
ಯಾರು ನಾನು ಬುದ್ಧಿಪೂರ್ವಕ ಕೊಂದಬೇಕು ಅಂತ ಕೊಂದದಲ್ಲ, ನನ್ನನ್ನು ನಾನು ಕಾಪಾಡಿಕೊಳ್ಳಬೇಕೆಂಬ ಕಾರಣಕ್ಕಾಗಿ ನಾನು ಕೊಂದಿದ್ದು ಹೌದು.
ಬಿಟ್ಟು ಬಿಡು. ಕುಬ್ಜೆಯ ಡೊಂಕನ್ನ ತಿದ್ದಿದ್ದಕ್ಕೆ?
ತಿದ್ದಿದ್ಯಾ?
ಹ ಹ
ಬಂದ ಕೇಳಿಕೊಂಡಳು ಪಾಪ. ಅವಳನ್ನು ಒಮ್ಮೆ ಹೀಗೆ ಹಿಡಿದು ನೆಗೆದಿದ್ದು ಹೌದು.
ಹ
ಕುಬ್ಜೆಯ ಡೊಂಕು ತಿದ್ದಿ ಸುಂದರ ದೇವ ಕನ್ಯೆಯಾಗಿ ಹೊರಟು ಹೋದಳು.
ಹ್ಮ್ ಹ ಧನಸನ್ನ ಮುರಿದಿದ್ದು
ಮತ್ತೆ ಅದು ನಿನಗೆ ಗೊತ್ತಾಗಬೇಕು ಎಂಬ ಕಾರಣಕ್ಕಾಗಿ ನಮ್ಮ ಮಾವನ ಧನಸ್ಸಲ್ವಾ, ನೋಡುವ ಮಾವನ ಧನಸ್ಸು ಎಷ್ಟು ಗಟ್ಟಿ ಉಂಟು ಅಂತ ನೋಡುವ ಪರೀಕ್ಷೆ ಮಾಡೋಣ ಅಂತ ಹೆದೆಯನ್ನು ಏರಿಸಿದೆ, ಮುರಿದೇ ಹೋಯಿತು.
ಹ ಹ ಚಾಣೂರ ಮುಷ್ಟಿಕರನ್ನ ಹ ಚಾಣೂರ ಮುಷ್ಟಿಕರನ್ನ
ನಮ್ಮ ಮೈ ಮೇಲೆ ಬಂದ್ರು.
ಓ ತುರೆ ಕೃಷ್ಣನಿಂದ ಓ ದೊರೆ ಕೃಷ್ಣನೇ ನಿನ್ನ ಪಿತ ಮಾತೆಯ ಬಳಿ ನಾ ಮುನ್ನ, ಪಿತ ಮಾತೆಯ ಬಳಿ ನಾ ಮುನ್ನ ಸಾಧಿಸಲೆಂದೇ ಕರೆವೆ ಇನ್ನೇತಕ್ಕೆ ತಡ ಮುಂದೆ.
ಹಾ,
ನಿಮಗೆ ಇಷ್ಟೊತ್ತು ಮಾತಾಡಿ ಬಿಟ್ಟಿದ್ದೆ ತಪ್ಪು.
ಯಾಕೆ ಮಾವ?
ನಿಮಗೆ ಬಿಟ್ಟಿದ್ದು ತಪ್ಪಲ್ಲದೆ ನಿಮ್ಮನ್ನ ನಿಮ್ಮ ತಂದೆ ತಾಯಿಯಲ್ಲಿ ಇದ್ದಲ್ಲಿಯೇ ಕಳಿಸುತ್ತೇನೆ.
ಹಾ
ಯಾರು?
ಮಾವ.
ಮಾತಾಪಿತನಿಗೆ ನೀನು.
ಮೋಸವಿನ ನೀನು ಬಲು ಯಾತನೆ ಕೊಟ್ಟಿಯ ಕೊಳಲು, ಬಲು ಯಾತನೆ ಕೊಟ್ಟಿಯ ಕೊಳಲು. ಮೋಸವನ್ನು ಪ್ರಖ್ಯಾತಿಯ ಪಡೆವೆನು ಎಂದು.
ಎಲ್ಲ ಕಂಸ, ಇದುವರೆಗೂ ಮಾವ ಮಾವ ಎಂದು ಪ್ರೀತಿಯಿಂದ ಸಂಬೋಧಿಸಿದ ಯಾಕೆ ಗೊತ್ತುಂಟ? ನಮ್ಮ ಮೇಲಿನ ಸಲಿಗೆ ಅಂತಲ್ಲ, ನೀನು ಮಾಡಿದ ಪಾಪದ ಕೊಡ ಇವತ್ತಿಗೆ ತುಂಬಿದೆ. ಮಾತಾ ಪಿತರಿಗೆ ಯಾತನೆಯನ್ನ ಕೊಟ್ಟು ಕಾರಾಗೃಹದಲ್ಲಿ ಬಂಧಿಸಿದಂತ ನಿನಗ ಅಂತ್ಯಕಾಲವನ್ನು ಕಾಣಿಸಬೇಕೆಂಬ ಕಾರಣಕ್ಕಾಗಿ ನಾವು ಬಂದವರು.
ಇಟ್ಟಿದ್ದೇನೆ.
ಅಂತಹ ಶಕ್ತಿ ಸಾಮರ್ಥ್ಯ ಉಂಟು ಅಂತ ಆದ್ರೆ ಕೊಡೋದಿರವನ್ನ.
ಎಲ್ಲರೂ.
ಕೊಳನಡಿಗೆ ಎಂದನೂತ ಕೊಳನಡಿಗೆ ಎಂದನೂತ ಹೂವಿನ ಮಳೆಯ ಗರದಂಬರದು, ಹೂವಿನ ಮಳೆಯ ಗರದಂಬರದು ಸುಮನಸ ಜನಗಳ ಭವ ಮೆಚ್ಚಿ ಜಯವೆನೋ.